ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂದ್ರೆ. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು. ಎನಿವೆ, ಈ ಟೀಮ್ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಮನೆಯೆಲ್ಲ ಎರಡು 10 ಮನೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ದೇವ್ರನ್ನ. Thank you so much.
Cinema ಯಾವುದು ರಾಜ್ಕುಮಾರ್ ಜೊತೆಲ್ಲ ಹಾಡ್ತಿದ್ರಲ್ಲಪ್ಪ ನೀವು? ಹಾ, ಬೊಂಬೆ ಆಟವಯ್ಯ. ಶ್ರುತಿ ಸೇರಿದಾಗ ಹಾಡಲ್ಲಿ ಏನು ಮೆಮೊರಿಮ. ಆ ಶ್ರುತಿ ಸೇರಿದಾಗ ಆ ರಾಜ್ಕುಮಾರ್ ಹಾಡಬೇಕಾದ ಸಂದರ್ಭದಲ್ಲಿ ಇವರು ಕೂರಿಸ್ತಾರೆ, ಅದೆಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರೆ. ಅದು ನೋಡಿ ನನಗೆ ಈಗಲೂ ಚೆನ್ನಾಗಿ ಇವ್ರು ನೋಡಿದಾಗ ಅದೇ ಜ್ಞಾಪಕ ಬರುತ್ತೆ ನನಗೆ. ಹಾಗೆ ಒಳ್ಳೆ ಕಲಾವಿದರು ಬಂದಿದ್ದಾರೆ. ಮೇಲಾಗಿ ನಮ್ಮ ನಿಮ್ಮೆಲ್ಲರ ಚಲನಚಿತ್ರರಂಗದ ಅತ್ಯಂತ ರೂಪವತಿ, ಅತ್ಯಂತ ಪ್ರಬುದ್ಧ ಕಲಾವಿದೆ ನಮ್ಮ ಏನ್ರಿ ಹಿಂಗೆ ಹೇಳ್ತೀರ ನೀವು? ಪ್ರೇಮ ಅವ್ರು ಬಂದಿದ್ದಾರೆ.
ಇರೋದೇ ಪ್ರೇಮ, ಆ ಪ್ರೇಮನೇ ಮರ್ತ್ಬಿಡ್ತಾರ.
ಹೌದು, ಎಲ್ಲರೂ ಮರೆಯೋಕ್ಕಾಗುತ್ತೆ, ಹುಡುಗಾಟನೇನ್ರಿ? ಆ ಮಾಡಿ ಒಂದೊಂದು ಸಿನಿಮಾ ಕೂಡ ಏನು ಹುಡುಗಾಟನ. ನಮ್ಮ ಶಿವರಾಜ್ ಜೊತೆ ಮಾಡಿರಲ್ಲ ಯಾವ ರೌಡಿ ಸಿನಿಮಾ ಯಾವ್ದು, ಓಂ ಓಂ ಚಿತ್ರದಲ್ಲಿ ಅವ್ರು ಮಾಡಿದಂಥ ಅಭಿನಯ ನಿಜವಾಗ್ಲೂ ಕೂಡ ಜನ ಮೆಚ್ಚುವಂಥ ಕೆಲಸ ಮಾಡಿದ್ದಾರೆ. ಇವರೆಲ್ಲ ಏನು ಸುಮ್ಮನೆ ಕಲೆಗೋಸ್ಕರನೇ ಹುಟ್ಟಿದವರು, ಕಲೆಗೋಸ್ಕರನೇ ಬಂದವರು, ಕಲೆಗೋಸ್ಕರ ಬದುಕಿರೋರು ಅವರು. ಈಗ ಸುಮ್ಮನೆ ಸುಮ್ಮನೆ ಬಂದಂಗಲ್ಲ. ಯಾಕಂತಂದ್ರೆ ಇವಾಗೆಲ್ಲ ಒಂದು ಸಿನಿಮಾ ಈಗಿನ ಬರೋ ಹೀರೋಯಿನ್ನು ಹೀರೋಗಳೆಲ್ಲ ಒಂದು ಸಿನಿಮಾ ಮಾಡೋದು ನೆಕ್ಸ್ಟ್ ಹೀರೋ ಹುಡುಕ್ಬೇಕು, ಯಾರಪ್ಪ ಅದು ಏನು ಏತಪ್ಪ ಅಂತ ಅಲ್ಲ ನಮ್ಮ ಬಂದಿದ್ದಾರೆ. ಅವರೆಲ್ಲರೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇವತ್ತು ನಮ್ಮನ್ನೆಲ್ಲ ಕರೆಸಿ ಈ ಸಂತೋಷ ಸಮಾರಂಭದಲ್ಲಿ ನಾವು ಕೂಡ ಭಾಗಿಯಾಗೋದಕ್ಕೆ ಕಾರಣಕರ್ತರಾದಂಥ ನಿರ್ಮಾಪಕರಿಗೆ, ಕಲಾವಿದರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಯಾರು ಮಾಡಿದ್ದಾರೆ. ನಾನು ನಿರ್ದೇಶನ ಮಾಡೋಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಇನ್ನೊಂದು ಒಳ್ಳೆಯ ವಿಷಯ ಏನಂದರೆ, ಈ ಸಿನಿಮಾಕ್ಕೆ ಅಪ್ಪು ಸರ್ ಅವರು ಒಂದು ಬೈಟ್ಸು ಕೊಟ್ಟಿದ್ದಾರೆ, ಅದೊಂದು ಒಳ್ಳೆಯ ವಿಷಯ. ಹಾಗಾಗಿ ಆ ಸಿನಿಮಾ ನಿಲ್ಬಾರ್ದು ಅಂತ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಹಾಗಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗಾಗಿ ಈ ಸಿನಿಮಾಕ್ಕೆ ನಮ್ಮ ಸಾಹಸ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೌರವ ವೆಂಕಟೇಶ್ ಅವರಾಗಲಿ, ಥ್ರಿಲ್ಲರ್ ಮಂಜು ಅವರಾಗಲಿ, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಏನು ಹೇಳ್ಬೋದು ಅಂದರೆ, entertainment, full out and out comedy movie. Muni ಸರ್ನ ಇಟ್ಕೊಂಡು ಏನು ಮಾಡ್ಬೋದು ಅಷ್ಟು ಮಾಡಿದ್ದೀನಿ. ಅವರು ಏನು ಹೇಳ್ಬೇಕಂದ್ರೆ, ಅವರ ಪ್ರಯತ್ನ ಮೀರಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಪ್ರಯತ್ನ ಮೀರಿ ನಾನು ಒಂದು ಈ ಸಿನಿಮಾನ ನಿರ್ದೇಶನ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಅಕ್ಕ ಎಷ್ಟೇ ಮೈಗೆ ಹುಷಾರಿಲ್ಲ ಅವ್ರಿಗೆ, ಇಲ್ಲಕ್ಕ ನೀವು ಬರಲೇಬೇಕಂದ ತಕ್ಷಣನೇ ಹೆಂಗೆ ಮಾಡೋದು ಮನೆಯವರು ಅಂದರು. ಇಲ್ಲಕ್ಕ ನೀವು ಬರಬೇಕು, ನನ್ನ ಸಿನಿಮಾಗೆ ಆಶೀರ್ವಾದ ಮಾಡಬೇಕು ಅಂತೇಳಿ. ಮೈಗೆ ಹುಷಾರಿಲ್ಲ ಹಂಗೂ ಇವ್ರು ಬಂದಿದ್ದಾರೆ ಪ್ರೇಮಕ್ಕ ಅವ್ರಿಗೂ ವಂದನೆಗಳು ಹೇಳ್ತಾ ಆಗಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಮೊದಲಾಗಿ ಹೇಳ್ಬೇಕಂದ್ರೆ ನಾನು ಅಪ್ಪು ಸರ್ಗೆ ಯಾವತ್ತೂ ಆಭಾರಿಯಾಗಿರ್ತೀನಿ. ಅವರು ಈಗಲೂ ಹಿಂಗಂದ್ರೆ ನಾ ಆಶೀರ್ವಾದ ಮಾಡಿದ್ರು ಇದಾಗ್ತೀನಿ. ಲಾಸ್ಟ್ ಮೆಸೇಜು ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೆ. ಅವ್ರಿಗೆ ಹಣ ಕೆಟ್ಟ ಕನ್ಸು ಬಿದ್ದಿದೆ, ಹುಷಾರಾಗಿ ಇರೋಣ ಅಂತೇಳಿ ಮೆಸೇಜ್ ಮಾಡಿದ್ದು 7:36 ನಾನು ಅಣ್ಣನಿಗೆ ಫಸ್ಟ್ ಹೇಳಿದ್ದು. ಅದೇನೋ ಗೊತ್ತಿಲ್ಲ, ನೆಕ್ಸ್ಟು 10:45ಕ್ಕೆ ಹಿಂಗೆ ಬಂತು. ಅದು ನಾನು ಯಾಕೆ ಈ ಸಿನಿಮಾದಲ್ಲಿ ಇಂಟ್ರೊಡಕ್ಷನ್ ಸಾಂಗು ಅವ್ರು ಆಡಬೇಕಾಗಿತ್ತು, ಅದು ಮಾತು ಕೊಟ್ಟಿದ್ರು, ಆಗಿಲ್ಲ. ಅವರು ಟೈಲರು ಬೈಟ್ಸ್ ಕೊಟ್ಟಿದ್ದನ್ನ ನಿಲ್ಲಿಸ್ಬೇಡ್ದು, ಇದು ಮಾಡ್ಬೇಕಂದೇಳಿ ನಾನು ಈ ಸಿನಿಮಾನ ಪೂರ್ತಿ ಮಾಡಿದ್ದೀನಿ. ಸುಮಾರು ಕಷ್ಟಗಳು ಪಟ್ಟೆ, ಮನೇನೂ ಮಾರಿದೆ. ಒಂದು 10 ದಿವಸ ಶೂಟ್ ಆಯಿತು, ನಿಂತೋಯ್ತು. ಅಣ್ಣ ಬೈಟ್ಸ್ ಕೊಟ್ಟಿದ್ದ, ಏನು ಮಾಡೋದು ನೋಡಿದವ್ರು ಇವನು 2 ದಿವಸಕ್ಕೆ ಸಿನಿಮಾ ಟೇಕರ್ ತೊಗೊಳಲ್ಲ ಅಂದ. ಅವಾಗ ಏನೋ ಒಂದು ಹಠ ಬಂದು ಇರ್ಲೇನು ಮಾರಿ, ಈ ಮನೆ ಹೋದ್ರೆ ಇನ್ನೊಂದು ಮನೆ ತೊಗೊಳ್ಬೋದು, ಅವ್ರ ನೆನಪಿಗೆ ಈ ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇರುತ್ತೆ ಅಂತೇಳಿ ನಾನು ಈ ಸಿನಿಮಾ ಮಾಡಿದ್ದೀನಿ. ಕೋಳಿ ಫಾರಂ ಲೇಔಟು, ಬನ್ನೇರುಘಟ್ಟ ರೂಟು, 800 ಸ್ಕ್ವೇರ್ ಫೀಟು. ಡೀಟೇಲ್ಸ್ ಬೇಕಾದ್ರೆ ಕೊಡ್ತೀನಿ. ಕಟ್ಟಿರೋದು. ಕಟ್ಟದೇ ಇರ್ತಾರ ಸರ್, ಗುಡ್ಸಲ್ ಮನೆ ಅಲ್ಲ, ಮನೆಯಲ್ಲ ಸರ್. ಹೌದು ಸರ್.
ಕಾನೂನು ಅಷ್ಟೊಂದು ಮೆಮೊರೀಸ್ ಇದೆ. ನನ್ನ ಮದುವೆ ಆದ 15 ದಿನದಲ್ಲಿ ಈ ಸಿನಿಮಾ ಆಫರ್ ಬಂತು, ಅವತ್ತಿಂದನೇ ಶೂಟಿಂಗ್ ಮಾಡಿದ್ದು. ಹಳ್ಳಿ ಹುಡುಗಿಯ ಪಾತ್ರ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು, ಅದು ಈ ಸಿನಿಮಾ ಮೂಲಕ ಈಡೇರಿದೆ. ಯಾಕಂದ್ರೆ ಇವ್ರು ತುಂಬಾ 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 ನಗಿಸ್ತಾ ಇದ್ರು. ಈಗ ಹೇಗೆ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಿರ್ತಾರೋ ಹಾಗೆ ಕ್ಯಾಮ್ರಾ ಮುಂದೆನೂ ನಗಿಸ್ತಾನೆ ಇದ್ರು. ಒಟ್ಟಾರೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು.
ಶೇಖ್ ರಾಜ, ಬಟ್ ಏನೇ ಮಾಡಿ ಶೇಕ್ ಮಾಡ್ಕೊಂಡೆ ಡೈಲಾಗ್ ಹೇಳ್ಬೇಕು, ಅದು ತುಂಬ ರಿಸ್ಕ್ ತೊಗೊಂಡಾಯ್ತು ನಾನು. ಸೊ ಅದನ್ನು ಮುನಿಯವ್ರು ನನಗೆ ತುಂಬ ಎಲ್ಲ ಮಾಡಲೇಬೇಕು ಅಂತ ಹೇಳಿ ಅದರಲ್ಲಿ ಫೈಟ್ ಕೂಡ ಮಾಡಿದ್ದೀನಿ. ಅದು ಶೇಕ್ ಮಾಡ್ಕೊಂಡೇ ಫೈಟ್ ಮಾಡಬೇಕು. ಸೊ ಅದನ್ನು ನಾನು ಮಾಡಿದ್ದೀನಿ. ಬಟ್ ಅದ್ರಲ್ಲಿ 3 ಫೈಟ್ ಇದೆ. 3 ಫೈಟ್ ರಿಸ್ಕ್ ತೊಗೊಂಡು ಮುನಿಯವ್ರು ತುಂಬ ರಿಸ್ಕ್ ತೊಗೊಂಡ್ರು. ನಾನೇ ಮಾಡೇ ಮಾಡ್ತೀನಿ, ನನಗೆ ಡುಬ್ ಬೇಡ. ನೋಡಿದ್ರಿ ಆ್ಯಕ್ಷನ್ಸ್ ಹೆಂಗೆ ಮಾಡಿದ್ದಾರೆ ಅಂತ ನೋಡಿದ್ರಿ, ಟ್ರೈಲರ್ ನೋಡಿದ್ರಿ. ಸೊ ಅದು ತುಂಬ ಚೆನ್ನಾಗಿ ನೀಟಾಗಿ ಮಳೆ ರೈನ್ ಎಫೆಕ್ಟಲ್ಲಿ ಮಾಡಿದ್ವಿ.
ಹೊಸಬರು ಅಂದಾಗ ನಾವು ಹೊಸಬರಾದ್ರೇನು ಹಳಬಾದ್ರೇನು ಕ್ಯಾಮ್ರಾ ಕಲೆ ಎಲ್ಲ ಒಂದೇ ತಾನೇ ಹೊರಟೆ. ಫಸ್ಟ್ ಮುನಿಕೃಷ್ಣ ಅವ್ರು ನೋಡಿದೆ, ಗೊತ್ತಾಯಿತು ಇದು ಯಾರಪ್ಪ, ಇದು ಯಾರೋ ಫೈಟರ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾನೆ.
ಏನಪ್ಪ ಇವ್ರು? ಇಲ್ಲ ಸರ್, ಅವರೇ ಹೀರೋ ಪಾಡು. ಏನು ಹೀರೋ, ಏನಪ್ಪ ಹೀಗಿದಲ್ಲ ಮನುಷ್ಯ ಅಂತ ತಿಳ್ಕೊಂಡೆ. ಹಾಂ, ಭಯಪಟ್ಟು ಬೇರೆ ಮೀಸೆ ಬೇರೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಮ್ಮದು ನಡಗಡ ಮುರಿದ್ಬಿಟ್ಟು ಅಂದ್ಬಿಟ್ಟು ಹೆದರಿಕೆ ಆಯಿತು. ಆದರೂ ಸ್ವಲ್ಪ ಮೆತ್ತಿಗೆ ಮತ್ತೆ ಬಂದಂತೆ ಪಾಪ ಆ ಬರ್ತಾ ಬರ್ತಾ ಅವರು ಭಾಳ ವಿನಯ ನೋಡ್ಬಿಟ್ಟು ನಮಗೆ ಅಯ್ಯೋ ನಾನೇ ತಪ್ಪು ತಿಳ್ಕೊಂಡಿದ್ದಪ್ಪ ಅಂತ. ಆದರೆ ಆ ಟೀಸರ್ ನೋಡಿದಾಗ ನಿಜವಾಗ್ಲೂ ಆ ಕಲೆ ಸರಸ್ವತಿ ಅದು ಎಲ್ಲೆಲ್ಲಿರ್ತಾಳೋ ತಾಯಿ ಗೊತ್ತಾಗೋದಿಲ್ಲ ನಮಗೆ. ಇವರು ಇಷ್ಟರ ಮಟ್ಟಿಗೆ ಅಭಿನಯ ಮಾಡಿದ್ರೆ ಅಂದರೆ ನನ್ನ ನಂಬಿಕೆ ಆಗಲ್ಲ. ಕೆಲವು ಆ್ಯಂಗಲ್ ನಡ್ಕೊಂಡ್ ಬರ್ಬೇಕಾದ್ರೆ ನಮ್ಮ ರಜನಿಕಾಂತ್ ನೋಡ್ದಂಗೆ ಆಗತ್ತೆ. ಖಂಡಿತ ಇದು ನನ್ನ ಮನಸ್ಸು ಬಂದಿದ್ದು.
ಇದ್ದಾರೆ ಅಂದರು. ಯಾವ್ದು ಗುರು ಟೈಟ್ಲು ಅಂದೆ, ಇದನ್ನ ಹೇಳಿದ್ರು, ಮುರುಘಾ ಸನ್ ಆಫ್ ಕಾನೂನು ಅಂತ. ಏನು ಗುರು ಮತ್ತು ಹೆಂಗೆ, ಏನು ಉದ್ದೇಶ ಏನು ಅಂದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ನಾನು ಈ ಪಿಕ್ಚರ್ನ ದೇವ್ರನ್ನ ಇದು ಮಾಡಬೇಕು ಅಂತಿರ್ಲಿಲ್ಲ ಸರ್, ನನಗೆ ಅಪ್ಪು ಅವರು ವಿಶ್ ಮಾಡಿದ್ರು ಈ ಸಿನಿಮಾ ಒಳ್ಳೇದಾಗಲಿ ಅಂಥೇಳಿ ಅಂತ. ಅವರ ಗೌರವಕ್ಕೆ ನನ್ನ ಮನೆಯನ್ನು ಮಾರಿ ನಾನು ಸಿನಿಮಾ ಮಾಡಿದ್ದೀನಿ ಅಂದರು. ಸರಿ, ಅಂದರೆ ನಿಮ್ಮ ಅಭಿಮಾನ ನಿಮ್ಮ ಪ್ರೀತಿ ಅಂದ್ರೆ ಯಾವ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲ, ಅವ್ರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಮನೆನೇ ಮಾರ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಹೆಂಗೆ ಗುರು ಅಂದೆ. ಅದಕ್ಕೆ ಅವ್ರು ಅಂದರು, ಸರ್ ಅದು ಒಂದು ಮನೆ ಮಾರಿದೆ ಸರ್, ಅದಾದ ಮೇಲೆ ಎರಡು ಮನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಸೊ ನನಗದು ಅಪ್ಪುರ ಆಶೀರ್ವಾದ, ಸೊ ಅದೇ ಕಾರಣಕ್ಕೆ ನಾನು ಯಾವ ನನ್ನ ಸಿನಿಮಾ ಮಾಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿಬಿಟ್ಟು ಹೋದ್ರೆ ಏನು ಸರ್ ಒಂದು ಮನೆ ಹೋಗುತ್ತೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಬಂದೈತಲ್ಲ ಅಂದರು. ಓ ಅಂದ್ರು, ಮೊದಲೇ ಆಂಟಿಸಿಪೇಟರ್ ಬೇಲ್ ತಗೊಂಡು ಅಣ್ಣ ಡೀಲ್ ಮಾಡ್ಬಿಟ್ಟಿದ್ಯಾ, ಸುಮ್ಮನೆ ಒಳ್ಳೇದು ಅಂತ ಹೇಳ್ಬಿಟ್ಟು.
ಲೇಟಾಗಿ ಬಂದರು ಪಾಪ ಅವರು, ಬರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ಈಗ ಕುತ್ಕೊಂಡು ಇಲ್ಲೇ ಫೋನ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಬರಲೇಬೇಕಣ್ಣ ಬಾ ಅಂದ ತಕ್ಷಣ ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ತುಂಬ ಆನೆಸ್ಟಾಗಿ 224 MLAಗಳಲ್ಲಿ ಇಂಥ MLA ನಾನು ಯಾವತ್ತೂ ನೋಡಿಲ್ಲ. ನಾನು ತುಂಬ ಭಾಳ ಆನೆಯಾಗಿ ನೋಡಿದ್ದೀನಿ. ಅಣ್ಣ ಹಿಂಗಾಗಿದೆ ಹಿಂಗೆ ಮಾಡಿದೆ ಅಂದ್ರೆ ನನ್ನ ವೆಲ್ ವಿಷರು, ನನ್ನ ಅಪ್ಪು ಸಾರ್ ಎಷ್ಟು ವೆಲ್ ವಿಶ್ ಮಾಡ್ತದೆ ಆ ಥರ ಮಾಡ್ತಾರೆ. ಅವ್ರಿಗೆ ಯಾವತ್ತೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ, ನನ್ನಂಥ ಬಡ್ಕಾಲ ಬೆಳೆಸಲಿ ಅಂತ ಹೇಳಿ ಇವ್ರು ಕೇಳ್ಕೊಳ್ತಾ ಇದ್ದೀನಿ.
ಅಂದ ತಕ್ಷಣ ಈಗೀಗ ನಾವು ಕರ್ನಾಟಕದವರು, ನಾವು ಕನ್ನಡದವರು ಅಂತೇಳಿ ಹೆಮ್ಮೆ ಪಡೋ ಥರ ಸಿನಿಮಾಗಳನ್ನು ತಾವೆಲ್ಲ ಮಾಡಿ ಕಳಿಸಿದ್ದೀರಾ. ಬೇರೆ ರಾಜ್ಯದಿಂದ ಮಾತಾಡುವಾಗ ಸರ್ ಇದು ಮೂಲತಃ ನಿಮ್ಮ ರಾಜ್ಯದ ಸಿನಿಮಾ ಅಂತ ಅಂದಾಗ ನಮಗೆ ಏನು ಹೆಮ್ಮೆ ಆಗುತ್ತೆ, ಆ ಹೆಮ್ಮೆ ಇಲ್ಲಿ ಎಕ್ಸ್ಪ್ರೆಷನ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಹೆಮ್ಮೆ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ನಮ್ಮ ಇಂಡಸ್ಟ್ರಿಯವರಿಗೆ ನಾನು ಧನ್ಯವಾದನೇ ಹೇಳ್ತೀನಿ. ಕಾರಣ ಅಷ್ಟೇ, ನಮಗೆ ಪ್ರೌಡ್ ಆಗಿ ಇವತ್ತು ನಾವು ಈ ಕರ್ನಾಟಕ ರಾಜ್ಯದವರು ಅಂತೇಳಿ ನಾವೆಲ್ಲರ ಮುಂದೆ ಹೇಳ್ಕೊಳ್ಳೋಕ್ಕೆ ಪ್ರೌಡ್ ಫೀಲ್ ಮಾಡೋ ಥರ ತಾವು ಮಾಡಿದ್ದೀರಾ. ಜೊತೆಯಲ್ಲಿ ಸ್ನೇಹಿತರು ಮತ್ತು ಬ್ರದರ್ಗಂತೂ ಹೇಳ್ಬೋದು, ಕಷ್ಟದಿಂದ ಏನೊಂದು ಮಾಡ್ಬೇಕಂತೇಳಿ ನಾವು ಕೂಡ ಮೂಲತಃ ರಾಜಕಾರಣಿ ಅಲ್ಲ, ಆದರೂ ಒಳ್ಳೆ ಕೆಲಸ ಮಾಡ್ಕೊಂತ ಸ್ಟ್ರಗಲ್ ಮಾಡಿದ್ವಿ. ಇವತ್ತು ಈ ಸ್ಥಾನದಲ್ಲಿ ತಲುಪಿದ್ದೀವಿ. ಹಾಗಾಗಿ ಸ್ಟ್ರಗಲ್ ಮಾಡೋರ್ ಕಂಡ್ರೆ ನನಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಮುನಿ ಅವರು ಭಾಳ ಸ್ಟ್ರಗಲ್ ಮಾಡ್ತಾಯಿದ್ರು. ನಾನು ಹೇಳಿದೆ, ಏನೇ ಇದ್ದರೂ ನನ್ನ ಕೈಯಿಂದ ಆಗೋ ಥರ ಇದ್ದರೆ ಹೇಳಿ, ನಾನು ಮಾಡ್ತೀನಿ. ಬಟ್ ಖಂಡಿತವಾಗಿ ತಾವು ನಮ್ಮ ಇಂಡಸ್ಟ್ರಿಯನ್ನು ಇವತ್ತು ನಮ್ಮ ಈ ಭಾರತ ದೇಶದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ನೋಡೋ ನಮ್ಮ ಏನು ಆಸೆ ಇದೆ, ಅದನ್ನು ತಾವೆಲ್ಲ ಫುಲ್ಫಿಲ್ ಮಾಡ್ಬೇಕಂತೇಳಿ, ಜೊತೆಯಲ್ಲಿ ಇವತ್ತೇನು ಕಷ್ಟಪಟ್ಟು ಮಾಡಿರೋದು ಮುರುಘಾಸನ ಕಾನೂನು ಒಳ್ಳೆ ರೀತಿಯ ಅದ್ಭುತ ಪ್ರದರ್ಶನ ತೋರಲಿ ಮತ್ತು 100 ದಿನಗಳ ಕಾಲ ಓಡಲಿ. ಅದರಿಂದ ಅಲ್ಲಿ ಈ ಮೂವಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋ ಎಲ್ಲ ಪಾರ್ಟಿಸಿಪೇಟ್ ಕೂಡ ನಾನು ಅಭಿನಂದನೆ ಹೇಳ್ತಾ, ಎಲ್ಲರಿಗೆ ಶುಭವಾಗಲಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.